ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಭುವನ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ರಾಜ್ಯದಲ್ಲಿ ಹೆಚ್ಚಾಯಿತು ವರ್ಣಾರ್ಭಟ. ರಾತ್ರಿ ಸುರಿದ ಮಳೆಗೆ ಗದಗ್ನಲ್ಲಿ ಅವಾಂತರ. ಉಕ್ಕಿ ಹರಿತಿರುವ ಬೆಣ್ಣೆ ಹಳ್ಳದಿಂದ ರೈತರ ಬೆಳೆ ನಾಶ. ಹುಬ್ಬಳ್ಳಿಯಲ್ಲಿ ಸುರಿತಿರೋ ಧಾರಾಕಾರ ಮಳೆ ಆಯಾ ತಪ್ಪಿ ಚರಂಡಿಗೆ ಬಿದ್ದು ಕೊಚ್ಚಿ ಹೋದ ವ್ಯಕ್ತಿ. ಪಾಲಿಕೆ ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿಯಿಂದ ಹುಡುಕಾಟ. ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ರೈತರ ಪ್ರತಿಭಟನೆ. ಕೈಯಲ್ಲಿ ಕ್ರಿಮಿನಾಶಕ ಹಿಡಿದು ರೈತರ ಹೋರಾಟ. 100 ಕೆವಿ ಟಿಸಿ ಪೂರೈಕೆ ಮಾಡುವಂತೆ ಒತ್ತಾಯ. ಪೊಲೀಸರ ಮೇಲೆ ಕಾರು ಹರಿಸಿದ ದುಷ್ಕರ್ಮಿಗಳು. ಬಿಹಾರ್ನ ಪಟ್ನಾದ ಅಟಲ್ ಪಥ್ನಲ್ಲಿ ಘಟನೆ. ಮಹಿಳಾ ಅಧಿಕಾರಿ ಸಾವು, ಮೂವರ ಸ್ಥಿತಿ ಗಂಭೀರ. ರಾಜ್ಯದಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದೆ. ಎಲ್ಲೆಲ್ಲಿ ಮಳೆ ರಾಯ ಏನೆಲ್ಲ ಅವಾಂತರ ಮಾಡಿದಾನೆ, ಈ ಸಂಬಂಧ ಬ್ರೇಕಿಂಗ್ news ಬರ್ತಾ ಇದೆ, ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಮಳೆಯ ಆರ್ಭಟ ಹೆಚ್ಚಳವಾಗಿದೆ. ಹಾಗಾಗಿ ರಾತ್ರಿ ಸುರಿದಂತ ಮಳೆಯಲ್ಲಿ ಗದಗ್ದ ಸಾಕಷ್ಟು ಅವಾಂತರ ಉಂಟಾಗಿರುವಂತದ್ದು. ಗದಗ್ನಲ್ಲಿ ಇನ್ನು ರಾತ್ರಿ ಸುರಿದಂತಹ ಮಳೆಗೆ ಸಾಕಷ್ಟು ಅವಾಂತರವಾಗಿದೆ. ಬೆಣ್ಣೆಹಳ್ಳ ಉಕ್ಕಿ ಹರಿತಾ ಇರುವಂತದ್ದು. ರೋಣ ತಾಲೂಕಿನ ಯಾವಗಲ್ನ ಬೆಣ್ಣೆಹಳ್ಳ ಇದು. ಅಕ್ಕಪಕ್ಕದ ಜಮೀನಿಗೆ ಕೂಡ ನೀರು ನುಗ್ಗಿರುವಂತದ್ದು ಸಾಕಷ್ಟು ಅವಾಂತರವಾಗಿದೆ. ನೀರಿನ ರಭಸಕ್ಕೆ ರೈತರ ಬೆಳೆ ಸಂಪೂರ್ಣವಾಗಿ ನಾಶ ಆಗಿರುವಂತದ್ದು. ಇನ್ನು ಬೆಳೆ ನಾಶದಿಂದ ರೈತರು ಕಂಗಾಲಾಗಿದ್ದಾರೆ. ಸಂಪೂರ್ಣವಾಗಿ ನೀರು ತುಂಬಿಕೊಂಡಿದೆ. ನದಿ ರೂಪದಲ್ಲಿ ನೀರು ತುಂಬಿಕೊಂಡಿರುವಂತದ್ದು. ಒಂದೇ ಒಂದು ದಿನದ ಮಳೆಗೆ, ನಿನ್ನೆ ಸುರಿದಂತ ಮಳೆರಾಯನಿಗೆ ಸಾಕಷ್ಟು ನೀರು ಹಳ್ಳ ತುಂಬಿ ಹರಿತಾ ಇದೆ. ಬೆಣ್ಣೆಹಳ್ಳ ಸಂಪೂರ್ಣವಾಗಿ ತುಂಬಿರುವಂತದ್ದು. ಇನ್ನ ಈ ಪರಿಣಾಮವಾಗಿ ಬೆಣ್ಣೆಹಳ್ಳದ ಅಕ್ಕಪಕ್ಕದ ಜಮೀನುಗಳಿಗೂ ಕೂಡ ನೀರು ಹರಿದಿರುವಂತದ್ದು. ಇನ್ನು ಹಳ್ಳ ಹರಿತಾ ಇರುವಂತಹ ಅವಾಂತರದಿಂದ ಗ್ರಾಮಾಂತರದಲ್ಲಿರುವಂತಹ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಮಳೆಗೆ ನೀರು ಹೋಗ್ತಾ ಇದೆ ಮನೆಗಳಿಗೆ. ಇನ್ನು ಅಲ್ಲೇ ಹತ್ತಿರದ ಇಲ್ಲಿ ಇದ್ದಂತಹ ಸ್ಮಶಾನವೂ ಕೂಡ ಸಾಕಷ್ಟು ನೀರು ತುಂಬಿರುವಂತದ್ದು. ಅದು ಕೂಡ ನೀರಿನಲ್ಲಿ ಮುಳುಗಿ ಹೋಗಿದೆ. ಮನೆ ಬಿಟ್ಟು ಜನರು ಸಮುದಾಯವನ್ನ ಸೇರ್ತಾ ಇದ್ದಾರೆ. ಆ ರೀತಿಯಾಗಿ ಮಳೆರಾಯ ಅವಾಂತರವನ್ನ ಸೃಷ್ಟಿ ಮಾಡಿದ್ದಾನೆ. ಹೀಗಾಗಿ ರೆಡ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಆ ಭಾಗದಲ್ಲಿ ಶಾಲಾ ಕಾಲೇಜುಗಳು ಕೂಡ ರಜೆಯನ್ನ ಘೋಷಿಸಲಾಗಿದೆ. ಸಾಕಷ್ಟು ಮಳೆ ಆದ ಕಾರಣ ಬೆಣ್ಣೆಹಳ್ಳ ತುಂಬಿ ಹರಿತಾ ಇದೆ.
ರೋಣ ತಾಲೂಕಿನ ಯಾವಗಲ್ನ ಬೆಣ್ಣೆಹಳ್ಳ ಇದು. ಅಕ್ಕಪಕ್ಕದಲ್ಲಿ ಜಮೀನಿಗೂ ಕೂಡ ನೀರು ತುಂಬಿ ಸಾಕಷ್ಟು ನಾಶ ಆಗಿದೆ. ಇನ್ನು ಬೆಳೆಯ ನಿರೀಕ್ಷೆಯಲ್ಲಿದ್ರು ರೈತರು, ಇನ್ನೇನು ಮಳೆ ಬರುತ್ತೆ, ಬೆಳೆ ಚೆನ್ನಾಗಾಗುತ್ತೆ ಅಂತ ಅನ್ನುವಂಥ ನಿಟ್ಟಿನಲ್ಲಿ ಈಗ ಸಾಕಷ್ಟು ಮಳೆಯಾಗಿ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಸಾಕಷ್ಟು ಜಮೀನುಗಳು ಕೂಡ ನೀರಿನಲ್ಲೇ ಇದೀಗ ಮುಳುಗೋಗಿರುವಂಥದ್ದು. ಅಕ್ಕಪಕ್ಕ ಎಷ್ಟು ಜಮೀನಿತ್ತು ಆ ಜಮೀನುಗಳಿಗೆ ಕೂಡ ನೀರು ನುಗ್ಗಿದೆ. ರೈತರ ಬೆಳೆ ಎಕರೆ ಗಂಟ್ಲೆ ಬೆಳೆ ನಾಶ ಆಗಿರುವಂಥದ್ದು. ಮೊನ್ನೆ ಅಷ್ಟೇ ಬಿತ್ತನೆಯನ್ನ ಮಾಡಿದ್ರು ರೈತರು, ಹರ್ಷದಿಂದ ಬಿತ್ತನೆ ಮಾಡಿದ್ರು, ಬೆಳೆ ಬರುತ್ತೆ ಅಂತ ಯೋಚನೆಯಲ್ಲಿದ್ರು. ಆದ್ರೆ ಇದೀಗ ಆ ಯೋಚನೆ ಎಲ್ಲ ಉಲ್ಟಾ ಪಲ್ಟಾ ಆಗಿದೆ. ಅಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡಿರುವಂಥದ್ದು. ಸಂಪೂರ್ಣವಾಗಿ ರೈತರು ಬಿತ್ತಿದಂಥ ಬೆಳೆ ನೀರಿನಲ್ಲೇ ಮುಳುಗ್ ಹೋಗಿದೆ. ಇನ್ನು ಸಾಕಷ್ಟು ಭಾಗದಲ್ಲಿ ಮಳೆ ಅವಾಂತರವನ್ನ ತಂದಿದೆ. ಸಾಕಷ್ಟು ಜಮೀನುಗಳಿಗೆ ಹಾನಿಯಾಗಿದೆ. ರೋಡ್ಗಳು ತುಂಬಿ ಹರಿತಾ ಇದೆ. ಹಳ್ಳಗಳು ಕೂಡ ತುಂಬಿ ಹರಿತಾ ಇರುವಂಥದ್ದು. ಪ್ರಮುಖ ಹಳ್ಳಗಳಿದೆ ಆ ಭಾಗದಲ್ಲಿ ರಾಜ್ಯದಲ್ಲಿ. ಅದರಲ್ಲಿ ಪ್ರಮುಖವಾಗಿರುವಂತಹ ಹಳ್ಳ ಬೆಣ್ಣೆ ಹಳ್ಳ ಕೂಡ. ಇನ್ನು ಬೆಣ್ಣೆ ಹಳ್ಳ ಜಲಪಾತದಂತೆ ತುಂಬಿ ಹರಿತಾ ಇದೆ ನದಿ ರೂಪದಲ್ಲಿ. ಇನ್ನು ರಾಜ್ಯದಲ್ಲಿ ಈ ಮಳೆಯ ಆರ್ಭಟನಿಂದಾಗಿ ರಾತ್ರಿ ಸುರಿದ ಮಳೆಗೆ ಗದಗ್ನಲ್ಲೂ ಕೂಡ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಗದಗ್ನಲ್ಲೂ ಕೂಡ ಸಾಕಷ್ಟು ಮಳೆ ಆಗಿದೆ. ಅಲ್ಲೂ ಕೂಡ ಅವಾಂತರ ಸೃಷ್ಟಿಯಾಗಿರುವಂತದ್ದು ಸಂಬಂಧ ಬ್ರೇಕಿಂಗ್ news ಬರ್ತಾ ಇದೆ, ನೋಡ್ತಾ ಹೋಗೋಣ. ಗದಗ ಜಿಲ್ಲೆಯಾದ್ಯಂತ ರಾತ್ರಿ ಇಡೀ ಭಾರಿ ಮಳೆ ಆಗಿದೆ. ಅಲ್ಲೂ ಕೂಡ ಮಳೆಯ ಅಬ್ಬರಕ್ಕೆ ಜನರು ಕಂಗಾಲಾಗಿದ್ದಾರೆ. ಈಗೇನ್ ನೋಡ್ತಾ ಇದ್ರ ಈ ದೃಶ್ಯಾವಳಿಗಳು ಲಕ್ಷ್ಮೇಶ್ವರದ ಕುಂದ್ರಳ್ಳಿ ಗ್ರಾಮದಲ್ಲಿ ಕಂಡು ಬಂದಂತಹ ಅವಾಂತರಗಳಿವು. ಇನ್ನು ಇಲ್ಲಿ ಕೂಡ ಸಾಕಷ್ಟು ಮನೆ, ಅಂದ್ರೆ ಸುಮಾರು 15 ಮನೆಗಳಿಗೆ ಮಳೆಯ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಮನೆಯಲ್ಲಿದ್ದಂತ ಸಂಪೂರ್ಣವಾಗಿ ಇರುವಂತ ಎಲ್ಲ ಸಾಮಾನುಗಳಾಗಿರ್ಬೋದು, ದವಸ ಧಾನ್ಯಗಳಾಗಿರ್ಬೋದು, ಅವೆಲ್ಲವೂ ಕೂಡ ನೀರು ಪಾಲಾಗಿದೆ. ನಿದ್ದೆಯಲ್ಲೇ ಇದ್ರೂ ಕೂಡ ನೀರನ್ನ ಹೊರ ಹಾಕೋದಕ್ಕೆ ರಾತ್ರಿ ಜನರು ಪರದಾಟವನ್ನ ಮಾಡಿದ್ದಾರೆ. ಅಷ್ಟರ ಮಟ್ಟಿಗೆ ಮಳೆ ನೀರು ಮನೆಗಳಿಗೆ ನುಗ್ಗಿ ಸಾಕಷ್ಟು ಅವಾಂತರವನ್ನ ಸೃಷ್ಟಿ ಮಾಡಿದೆ. ನೋಡ್ತಾ ಇದ್ದೀರಾ, ನಿನ್ನೆ ರಾತ್ರಿ ಕಂಪ್ಲೀಟ್ ಆಗಿ ಮಲ್ಗಕ್ಕಾಗಿಲ್ಲ, ಅಷ್ಟರ ಮಟ್ಟಿಗೆ ಮಳೆ ನೀರು ಮನೆಗಳಿಗೆ ಹೊಕ್ಕಿರುವಂಥದ್ದು ಗದಗ್ನ ಲಕ್ಷ್ಮೇಶ್ವರದ ಕುಂದ್ರಳ್ಳಿ ಗ್ರಾಮದಲ್ಲಿ ಕಂಡು ಬಂದಂತ ಅವಾಂತರ ಇದು.
15ಕ್ಕೂ ಹೆಚ್ಚು ಮನೆಗಳಿಗೆ ಮಳೆಯ ನೀರು ಹೊಕ್ಕಿರುವಂಥದ್ದು. ಮನೆಯಲ್ಲಿದ್ದಂಥ ಸಂಪೂರ್ಣವಾದಂಥ ವಸ್ತುಗಳು, ಏನು ಕಾಳುಗಳಾಗಿರ್ಬೋದು, ಬೆಳೆದು ರೈತರು ಕಟಾವು ಮಾಡಿ ತಂದಿಟ್ಟಂತಹ ದವಸ ಧಾನ್ಯಗಳು ಅವೆಲ್ಲವೂ ಕೂಡ ನೀರು ಪಾಲಾಗಿದೆ. ನಿದ್ದೆ ಇಲ್ಲದೆ ನೀರನ್ನ ಹೊರ ಹಾಕೋದಕ್ಕೆ ಜನರು ಪರದಾಟವನ್ನ ಮಾಡಿದ್ರು. ಇನ್ನೂ ಕೂಡ ಈಗಲೂ ಕೂಡ ಹಲವು ಮನೆಗಳಲ್ಲಿ ನೀರನ್ನ ಹೊರ ಹಾಕೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಷ್ಟು ಮಟ್ಟಿಗೆ ನೀರು ತುಂಬಿಕೊಂಡು ಹೋಗಿದೆ ಅಲ್ಲಿ.
ಬಾಕ್ ದಾರಿ ಐತಿ ಸರ್. ಇಲ್ಲ ಸರ್.
ಸೈಡ್ ಸರಿ,
ಏನಾಗ್ತದ ಈ ಕಡೆ ಮ್ಯಾಗ ಹತ್ತು.
ಸೈಡ್ ಸರಿ, ಹಿಡ್ಕೊರ್ಲಿ.
ನಾ ಯಾಕೆ ಕಾಣ ಹೋಗ್ಲಿ ಅದಕ್ಕ ಹಂಗ
ಇಲ್ಲೇ ನಿಂದ್ರ.
ವಿಡಿಯೋ ಮಾಡ್ತೀನು?
ಹಾ.
ಯಾವಕ್ಕ?
ಈಗ ಒಳಗ್ ಹೋಗ್ತೇನೆ, ಹೋಗ. ಸಾಮಾನ ಸಾಮಾನು ಹೋಗ ನಡಿ.
ಇಲ್ಲೇ ಇರ ಹಲಪ್ಪ.
ನೋಡ್ತಾ ಇದ್ರ ಅಲ್ಲಿ ಮನೆಯಲ್ಲಿ ಕಂಪ್ಲೀಟ್ ಅಡುಗೆ ಮನೆಯವರೆಗೂ ನೀರು ಹೋಗಿರುವಂಥದ್ದು, ಸಾಮಾನುಗಳೆಲ್ಲ ಬಿದ್ದಿದೆ ಕೆಳಗಡೆ. ನೀರಿನಲ್ಲೇ ಪಾಪ ಅಲ್ಲಿನ ಜನರು ಜೀವನವನ್ನ ಸಾಗಿಸ್ಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ಎಲ್ಲ ಕೋಣೆಗಳಿಗೂ ಕೂಡ ಕಂಪ್ಲೀಟ್ ಆಗಿ ನೀರು ತುಂಬಿಕೊಂಡಿದೆ. ಅಡುಗೆ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಮಲ್ಗಕ್ಕಾಗ್ತಾ ಇಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ. ಅಲ್ಲಿ ಇರುವಂಥ ಮನೆಗಳ ಜನರಿಗೆ ಸಾಕಷ್ಟು ತೊಂದರೆ ಆಗಿದೆ. ಅಧಿಕಾರಿಗಳು ಅತ್ತ ಇನ್ನೂ ಕೂಡ ಗಮನ ಹರಿಸಿಲ್ಲ, ಬಂದು ನೋಡಿಲ್ಲ, ಪರಿಶೀಲನೆ ಮಾಡ್ತಾ ಇಲ್ಲ. ನೋಡ್ತಾ ಇರ್ಬೋದು ನೀವು, ಆ ಮಳೆ ನೀರಲ್ಲೇ ಪಾಪ ಓಡಾಡ್ತಾ ಇದ್ದಾರೆ. ಇನ್ನು ಅವರಲ್ಲಿ ಇರುವಂಥ ಸಾಮಾನುಗಳಿಂದನೇ, ಚಿಕ್ಕ ಪುಟ್ಟ ಸಾಮಾನುಗಳಿಂದನೇ ನೀರನ್ನು ಹೊರಗೆ ಹಾಕ್ತಾ ಇರುವಂಥ ಪ್ರಯತ್ನವನ್ನು ಮಾಡಿಸ್ತಾ ಇದ್ದಾರೆ. ಅದು ಕೂಡ ನಾವು ಗಮನಿಸ್ಬೋದು. ಇಲ್ಲಿ ಆ ನೀರಿನಲ್ಲೇ ಓಡಾಡ್ತಾ ಇದ್ದಾರೆ. ಇನ್ನು ಚೊಂಬುಗಳಲ್ಲಿ ನೀರನ್ನು ಹೊರ ಹಾಕ್ತಾ ಇದ್ದಾರೆ. ಎಷ್ಟು ರಭಸವಾಗಿ ಹರಿತಾ ಇದೆ ನೋಡಿ ಮಳೆ ನೀರು. ಮನೆಗೆ ತುಂಬಿರುವಂಥ ನೀರಿದು. ಆ ನೀರು ಕೂಡ ಸಾಕಷ್ಟು ರಭಸವಾಗಿ ಹರಿತಾ ಇದೆ.